ನೋಡಿ ಫ್ರೆಂಡ್ಸ್, ಇವಾಗ ಬಂದಿದ್ದು ಬೆಳಗ್ಗೆನೆ ಶೂಟು 6 ಗಂಟೆಗೆ ಬಂದಿದ್ದು ಎಲ್ಲಾರು. ಪಾಪ ಸಂತೋಷ್ ಬರ್ತಾವ್ರೆ. ಓ ಏನಪ್ಪ ಹೆಂಗಿದೆ?
ಜಾಲಿ ಜಾಲಿ ಲಂಗ
ಇವನ್ ದೊಡ್ಡ ಪೆಂಗ.
ಅವರೇ ದೊಡ್ಡ ಇವನು ಲಂಗ.
ಸಂತೋಷ್ ಅವರಂತೂ ಫುಲ್ಲು ಸೈಕ್ ಆಗ್ಬಿಟ್ಟವ್ರೆ.
ಸೈಕ್ ಸೈಕ್ ಬೆಳಗ್ಗೆ ಎದ್ದು ಮಲ್ಕೊಂಡಿದ್ದು ಇಷ್ಟತ್ತ.
ಏನಣ್ಣ? ಹಾ, ಫುಲ್ಲು ಪಾಗು ತುಂಬ್ಕೊಂಬಿಟ್ಟಿದ್, ಏನು ಕಾಣ್ತಾ ಇಲ್ಲ. ಬೆಳಗ್ಗೆನೆ ಶೂಟ್ ಮಾಡೋಣ ಅಂತ ಬಂದಿದ್ವಿ, ಏನಂದ್ರೆ ಏನು ಕಾಣ್ತಾ ಇಲ್ಲ.
ಏನ್ ಚಳಿದು
ಸಿಕ್ಕಾಪಟ್ಟೆ ಚಳಿಯಪ್ಪ.
ನೋಡಿ ಗಾಯ್ಸ್, ಹಿಂಗಿದೆ ಬೆಟ್ಟ. ಅದು ಹತ್ತಿದ್ರೆ ಇನ್ನೂ ಹೈಟ್ ಇದೆ, ಅದ್ರ ಮೇಲೆ ಹೋದ ತಕ್ಷಣ ಅಯ್ಯೋ ರಾಮ, ಸಾಕು ಸಾಕೈತೆ. ಏನಾಯ್ತಪ್ಪ? ಏನ್
ತುಂಬಾ ಸುಸ್ತಾಯ್ತು.
ಹೌದಾ? ಹತ್ರ ಹತ್ರ ನಮ್ ಡೈರೆಕ್ಟರ್ ಜಿಂಕೆ ಜಿಂಕೆ ಹಾಕಿರಂಗ ಹೋಗ್ತಾವ್ರೆ. ನಮ್ಮ ಹೊಸ ಕ್ಯಾಮ್ರಾಮ್ಯಾನ್ ಅವ್ರು ಎಲ್ಲಿಂದ ಎಲ್ಲಿಂದ ಕುತ್ಕೊಂಡು ಬರ್ತಾರೆ ನೋಡಿ.
ಹುಲಿ ಪುಲಿ
ನೀನ್ ದೊಡ್ಡ ಹುಲಿ. ನಮ್ ಡೈರೆಕ್ಟರ್ ನೋಡಿ. ಡೈರೆಕ್ಟ್ರ ಸಮಯ
ಅವ್ರಿಗೆ
ಇಂಟ್ರೆಸ್ಟ್ ಇಲ್ಲ ಅಂತ. ಏ ಆ ಕಡೆ ಹೋತ್ ಹಿಂಗ್ ಹೋಗೋದ. ಗೈಸ್, ಇಷ್ಟು ಮೇಲೆ ಹತ್ತಿದ್ದು ಪ್ರತಿಫಲ ಸಿಗ್ಲಿಲ್ಲ. ಮೇಲೆ ಹತ್ತಕ್ಕಾಗ್ಲಿಲ್ಲ ನಮ್ಮ ಗುಡ್ಡದ ಮೇಲೆ. ದಾರಿ ಸಿಗ್ಲಿಲ್ಲ. ನಾವು ನಮ್ಗತ್ರ ಹೆಂಗ್ ಹತ್ಬೇಕಂತಾನೆ ಗೊತ್ತಾಗ್ಲಿಲ್ಲ. ಅಷ್ಟು ಮೇಲೆ ಹತ್ಬಿಟ್ಟು ಮತ್ತೆ ಕೆಳಗಡೆ ಹೋಗ್ತಿದ್ವಿ.
ಅದೇ ದಾರಿ ಅದು, ಅಲ್ಲಿ ಬಂದಿದ್ವಲ್ಲ ನಾ, ಅದೇ ಗಿಡ.
ತುಂಬಾ ಬೇಜಾರಾಗ್ತಿದೆ.
ಏ ಅಲ್ಲಿಂದ ನೋಡ್ರ ನಾ ಬಂದಿದ್ದು.
ತುಂಬಾ ಕಷ್ಟಪಟ್ಟು ಹತ್ತಿದ್ವಿ.
ಏ ಇಲ್ಲಿ ಆ ಗಿಡ ಹತ್ರ ಕುತ್ಕೋದಿಲ್ಲ.
ರಾಮ, ಸಾಕು ಸಾಕಾಯ್ತು. ಎಲ್ರಿಗೂ ಸುಸ್ತಾಗ್ಬಿಟ್ಟಿದ್ವಿ ಎಲ್ರು ನೋಡಿ.
ಹಾ
ಅಯ್ಯೋ ತುಂಬ ಕಷ್ಟ ಆಗಿದಿಲ್ಲ ಇಳಿಯಕ್ಕೆ. ಅಲ್ಲಿ ನೋಡ್ರಿ ಕಪ್ಪೆರ ಕೂತ್ಕೊಂಡು ಬಿದ್ಬಿಟ್ಯಾ ನೋಡಿ ಕೋತಿರಾಯ.
ಸಿಕ್ತು. ಟೆಂಪ್ರರಿ ನಾವು ಅವಾಗ ಸೀನ್ ಕೊಡ್ತೀವಿ ಹಂಗೆ ಇಲ್ಲ ಇಲ್ಲ. ನಾವು ಆ ಕಾಲದಲ್ಲಿ
ಯಾರೋ ಬೇಗ
ಗೊತ್ತಾ ಬೈಕ್ ಅಂತ ಈಗಲೇ ನಿನ್ ಪಿಕ್ಚರಲ್ಲಿ ಹಾಕೋ, ಈ ಊರೆಲ್ಲ ನಂದೆ.
ಕಪ್ಪೆರ
ಏನೋ ನಗರ್ತಾ ಇಲ್ಲ, ಹೋಗ ಬೇಗ.
ಉಸ್ಗಡ್ ಸತ್ತೋಗ್ಬಿಟ್ಟಲ್ಲ, ಹುಷಾರ.
ಅಲ್ಲಿಗೆ ಹೋಗಿದಾರೆ ಅಣ್ಣ ಬಂಡ್ಗಳು.
ನಾನ್ ಬರ್ಲಾ? ಯಾಕೆ ಇಬ್ರು ಬರೋಣ?
ಬಾಳೆ ಅದ ಬಿದ್ರೆ ಪರವಾಗಿಲ್ಲ ಅವನು.
ಏಯ್ ಹಂಗಲ್ಲ, ರೆಡಿ.
ರೆಡಿನಾ? ಆಕ್ಷನ್. ಇರಲೇ.
ಇಲ್ಲ ಒಂದ್ ಪ್ಲಾನ್, ಈ ಸೈಡ್ ಹೋಗ್ತಾ ಇರ್ತೀನಿ, ಅವ್ರ ಹಿಂಗ್ ಬರ್ತಾರೆ ನಾನು ಹಿಡಿಬೇಕಂತ. ಅವ್ರ ಹಿಂಗ್ ಬರೋ ಟೈಮ್ ನಾನು ಆ ಸೈಡ್ ಹಿಂಗ್ ಬಂದ್ಬಿಡ್ತೀನಿ ಮತ್ತೆ.
ಏ ಅದೆಲ್ಲ ಕಬಡ್ಡಿ ಅನ್ನಲ್ಲ ಬಾರಲ್ಲಿ,
ಏಯ್ ಇದು ತಮಾಷೆ ತಾನೆ.
ತಮಾಷೆ ಅಲ್ಲ.
ಹಾ
ಬಾ, ನಿನ್ನ ಹಿಡಿಬೇಕಲ್ಲ ಬಾ.
ರೆಡಿ?
ಇವಾಗ ಅವರೊಬ್ರು ಬರ್ಬೇಕು.
ಹಿಡ್ಕಂದ್ರೆ ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು.
ಈಗ
ಕ್ಯಾಚ್.
ಇಲ್ಲ ಇಲ್ಲ, ಬರ್ಲಿ ಅವನ್ ನಡೀತೆ.
ಯಾಕೇನು?
ನಾವು ಬರೋದು.
ನೀನು ಔಟ್.
ನಮ್ ಕಡೆ ಬರ್ತಾರಲ್ಲ ಇವಾಗ.
ಏ ಇಲ್ಲ, ನೀನೇ ಬಾ.
ಔಟ್ ಆದ್ರೆ ಹೆಂಗೋ ಬರ್ತಾರೆ ತಡೆ.
ಇರ್ಲಿ ಬಾ, ನಾನು ಹಾಕಂತೆ. ಆಯ್ತಾ? ಓಕೆನಾ? ಅದು ನೀನೇ ಬಾ, ನೀನೇ ಬಾ, ಇರ್ಲಿ ಬಾ, ಔಟ್ ಆದಾನೆ ಬಾ.
ಇಲ್ಲ, ಅವ್ರು ಬರ್ತಾರೆ.
ಬರ್ತಿಲ್ಲ.
ಈ ಕಡೆ.
ಎಷ್ಟು ಭಯ ಪಡ್ತವ್ರೆ ಇವ್ರು, ನಮ್ಮ ಹೀರೋ ಅಂತೆ ಇವರೇ ಇಷ್ಟು ಭಯ ಪಡ್ತವ್ರೆ. ವಿಧಿಯ ಆಟಕಗಳು ಅವ್ರು ನೋಡಿ. ನಮ್ಮ ಸಂತೋಷ್ ಅವ್ರ ಕೈ ಕಾಲೆಲ್ಲ ನಡುಕ್ತದೆ.
ಕೂತಳೆ.
ಅಣ್ಣ, ಕುತ್ಕೋಣ.
ಏನಿಲ್ಲ.
ಬೀಜ ಎಲ್ಲ ಬಾಯಿಗೆ ಬಂದಿದೆ ಇವಾಗ ಹೇಳಕ್.
ಬೀಜ ಬಾಯಿದ್ರೆ ಊಟ ಏನ್ ಮಾಡ್ಲಿ?
ನಿಮ್ಮ ಹಲ್ಲುಗಳನ್ನು ತೋರಿಸಿ. ಇವರೇ ನೆಕ್ಸ್ಟ್ ಡೆಂಟ್.
ಸ್ವಲ್ಪ ಈ ಕಡೆ.
ಓ.